ನುಗ್ಗೆ ಸೊಪ್ಪಿಂದ ಮಸೊಪ್ಪು ಸಾರು ಮಾಡಿಕೊಂಡು ಮುದ್ದೆ ಊಟ ಮಾಡ್ತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಈ ಚಳಿ ವೆದರ್ಗಂತೂ ಸೂಪರಾಗಿರುತ್ತೆ. ಹೌದು, ನುಗ್ಗೆ ಸೊಪ್ಪಿಂದನಾ? ನೀವು ಕೇಳಿಸ್ಕೊಂಡಿದ್ದು ನಿಜಾನೇ. ಯಾಕಂದರೆ ನುಗ್ಗೆ ಸೊಪ್ಪಿಂದ ಮಸೊಪ್ಪು ಸಾರು ಮಾಡಿದ್ದೀನಿ. ಅದನ್ನು ಹೇಗೆ ಅಂತ ಹೇಳ್ಕೊಡ್ತೀನಿ, ಬನ್ನಿ ನೋಡೋಣವಾ. ಹಾಗಿದ್ರೆ welcome to Viju's Kitchen. ನಮಸ್ಕಾರ, ನಾನು ವಿಜಯಲಕ್ಷ್ಮಿ. ಒಂದು ಕಟ್ಟಷ್ಟು ಎಳೆ ನುಗ್ಗೆ ಸೊಪ್ಪು ತೊಗೊಂಡಿದ್ದೀನಿ. ಅದನ್ನು ಬಿಡಿಸಿ ಈ ಥರ ಚೆನ್ನಾಗಿ ತೊಳೆದಿಟ್ಕೊಳ್ಳಿ. ಕುಕ್ಕರ್ಗೆ ತೊಗರಿಬೇಳೆ, ನುಗ್ಗೆ ಸೊಪ್ಪು, ಒಂದು ಈರುಳ್ಳಿ, ಒಂದು ಟೊಮೆಟೊ, ಒಂದು ಆರೆಂಟೆಸ್ಲು ಬೆಳ್ಳುಳ್ಳಿ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಸ್ವಲ್ಪ ಸಾಂಬಾರು ಪೌಡರ್ ಇಷ್ಟನ್ನು ಹಾಕಿ ಒಂದೆರಡು ವಿಷಲ್ ಬರೆಸ್ಕೊಳ್ಳಿ. ಬೆಂದಮೇಲೆ ಮಿಕ್ಸಿಯಲ್ಲಿ ತರ್ತರಿಯಾಗಿ ರುಬ್ಕೊಳ್ಳಿ. ಜಾಸ್ತಿ ನುಣ್ಣಗೆ ರುಬ್ಬಬೇಡಿ, ಚೆನ್ನಾಗಿರಲ್ಲ. ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡು ಸಾರಲ್ಲಿ ಹಾಕಿ ಕಲಿಸ್ಕೊಳ್ಳಿ. ಈಗ ಒಗ್ಗರಣೆಗೆ ನಾನು ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ ಮತ್ತು ಬೆಳ್ಳುಳ್ಳಿ, ಒಂದು ಮೂರು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಮತ್ತು ಒಂದೆರಡು ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕಿ, ಹಿಂಗನ್ನು ಹಾಕಿ ಒಗ್ಗರಣೆ ಮಾಡಿಕೊಂಡ್ರೆ ಘಮ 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 ಅನ್ನೋ ಮಸೊಪ್ಪು ಸಾರು. ಇದು ಬಾಣಂತಿಯರಿಗಂತೂ ತುಂಬ ಒಳ್ಳೆಯ ಆಹಾರ. ನುಗ್ಗೆ ಸೊಪ್ಪು ಹೆಚ್ಚು ಹಾಲು ಬರುತ್ತೆ ಅಂತ ಬಾಣಂತಿಯರಿಗೆ ಇದು ನುಗ್ಗೆ ಸೊಪ್ಪು ಕೊಡ್ತಾರೆ. ತುಂಬಾ ಒಳ್ಳೆಯದು, ಖನಿಜಾಂಶಗಳು ತುಂಬಾ ಸಿಗುತ್ತೆ. ಬಾಣಂತಿಯರು ಒಂದು ಸ್ವಲ್ಪ ವೀಕ್ ಆಗಿರ್ತಾರಲ್ವ, ಆವಾಗ ಈ ಸೊಪ್ಪಿಂದ ಮಸೊಪ್ಪು ಸಾರು, ಬಸ್ಸಾರು ಎಲ್ಲ ಮಾಡಿಕೊಡ್ತಾರೆ. ಆದರೆ ಇದು ಮಸೊಪ್ಪು ಸಾರು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಹಾಗಿದ್ರೆ ಯಾಕೆ ತಡ, ನೀವು ಮಾಡ್ಕೊಳ್ಳಿ. ಹೇಗೆ ಬಂತು ಅಂತ ಕಮೆಂಟ್ಸಲ್ಲಿ ಹೇಳಿ. ಹೀಗೆ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಲೈಕ್ ಮಾಡಿ, ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ. Thank you very much.